Hi friends, welcome back to my channel. Friends, ಇವತ್ತು ನಾವು ಟೀ ಟೈಮ್ಗೆ ಮಾಡುವಂಥ ಒಂದು ಒಳ್ಳೆ ಸ್ನ್ಯಾಕ್ಸ್ ರೆಡಿ ಮಾಡುವ, ತುಂಬ ಟೇಸ್ಟಿಯಾಗಿರುವಂಥ ಹಾಗೆ ಮಾಡಲಿಕ್ಕೆ ತುಂಬ ಈಸಿಯಾಗಿರುವಂತಹ ಈ ಬಾಳೆಹಣ್ಣಿನ ಪೋಡಿ ಹೇಗೆ ಮಾಡೋದಂತ ಇವತ್ತಿನ ರೆಸಿಪಿಯಲ್ಲಿ ನೋಡುವ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ, ಹಾಗೂ ಇದು ಟೀ ಅಥವಾ ಕಾಫಿ ಜೊತೆ ಒಂದು ಸಂಜೆ ಹೊತ್ತಿಗೆ ತುಂಬ ಒಳ್ಳೆ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಮೊದಲು ನಾನಿಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಜರಡಿ ಇಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಇದನ್ನು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿಯೇ ಇದನ್ನು ಮಾಡುವಂತ, ಇಲ್ಲಾಂದರೆ ಅದು ಹಿಟ್ಟಲ್ಲೆಲ್ಲ ಗಂಟು ಗಂಟು ಥರ ಇರ್ತದಲ್ಲ, ಅದಕ್ಕಾಗಿ ಇಲ್ಲಿ ನಾನು ಅರ್ಧ kg ಮೈದಾ ಹಿಟ್ಟಿನ ಪ್ಯಾಕೆಟಲ್ಲಿ ಅದರಲ್ಲಿ ಕೂಡ ನಾನು ಅರ್ಧದಷ್ಟು ಮಾತ್ರ ಹಾಕಿದ್ದೇನೆ. ನೋಡಿದ್ರಲ್ಲ, ಇದು ಅರ್ಧ ಕೆ ಜಿಯ ಪ್ಯಾಕೆಟು, ಅದರಲ್ಲಿ ಅರ್ಧ ಹಾಕಿದ್ದೇನೆ, ಅಂದರೆ ಕಾಲು ಕೆ ಜಿಯಷ್ಟು ಮಾತ್ರ ಹಿಟ್ಟು ಹಾಕಿದ್ದೇನೆ. ಹಾಗೆ ಇಲ್ಲಿ ಇದಕ್ಕೆ ನಾನು ಒಂದು ಇಡ್ಲಿ ತಟ್ಟೆಯಲ್ಲಿ ಆಗುವ ಅಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಂಡೆ ಇದಕ್ಕೆ. ಇನ್ನು ಇದನ್ನು ಒಂದು ಸ್ವಲ್ಪ ಜರಡಿ ಹಿಡ್ಕೊಳ್ಳುವ. ಇದನ್ನು ಒಂದು ಸ್ವಲ್ಪ ಈ ಥರ ಮಾಡೋದ್ರಿಂದ ನಿಮಗೆ ಕಾಣ್ತಾ ಇರ್ಬೋದು, ಆ ಮೇಲ್ಗಡೆ ಎಲ್ಲ ಒಂಥರ ಗಂಟು ಗಂಟು ಥರ ಬರ್ತದಲ್ಲ, ಅದು ಎಲ್ಲ ಒಳ್ಳೆ ಒಂದೇ ಥರ ಆಗಿ ಬರ್ತದೆ, ಪೌಡ್ರ್ ಟೈಪಾಗಿ ಸಿಗ್ತದೆ. ಇಲ್ಲಾಂದರೆ ಗಂಟು ಗಂಟಾಗಿದ್ದರೆ ನಮ್ಮ ಹಿಟ್ಟು ಕಲಿಸ್ಕೊಳ್ಳುವಾಗ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಸೊ ನೋಡಿದ್ರಲ್ಲ, ನಾನೀಗ ಹಿಟ್ಟನ್ನು ಈ ಥರ ಸ್ಟ್ರೈನ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಹುಡಿ ಹಾಕ್ತಾ ಇದ್ದೇನೆ. ಒಂಚೂರೇ ಹಾಕಿದೆ, ಜಾಸ್ತಿ ಹಾಕಲಿಲ್ಲ. ಹಾಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡೆ. ಇನ್ನು ಇದನ್ನು ಒಳ್ಳೆ ಮಿಕ್ಸ್ ಮಾಡಿ, ಇನ್ನು ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ತಾ ಹೋದರೆ ಆಯಿತು. ಕೆಲವರು ಇಲ್ಲಿ ಕಲರ್ ಕೂಡ ಹಾಕಿ ಮಾಡ್ತಾರೆ. ಇದು ಕಲರ್ ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ನಾನಿಲ್ಲಿ ಕಲರ್ ಹಾಕ್ತಾಯಿಲ್ಲ. ನೀರು ಕೂಡ ಹಾಗೆ ನೀವು ಒಮ್ಮೆಲೆ ಹಾಕೋಬೇಡಿ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿದ್ರಲ್ಲ, ಈ ಹದಕ್ಕೆ ನಾನು ರೆಡಿ ಮಾಡಿಕೊಂಡಿದ್ದೇನೆ. ಇನ್ನು ನೀವು ಈ ಹಿಟ್ಟನ್ನು ಕಲಸಿಕೊಂಡು ಒಂದು 15 ನಿಮಿಷ ಆದರೂ ಇಟ್ಟು ಆಮೇಲೆ ಮಾಡಿದರೆ ತುಂಬ ಒಳ್ಳೆಯಾಗಿ ಬರ್ತದೆ. ನೆಕ್ಸ್ಟ್ ಇಲ್ಲಿ ನಾನು ನೇಂದ್ರ ಬಾಳೆಹಣ್ಣು ತಗೊಂಡಿದ್ದೇನೆ. ನೋಡಿ, ಒಂದು 4 ಬಾಳೆಹಣ್ಣನ್ನು ಈ ಥರ ಕಟ್ ಮಾಡಿ ನಾನು ಸ್ಲೈಸ್ ಮಾಡಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಹತ್ರ ದೊಡ್ಡ ಪಾತ್ರೆ ಇರದ ಕಾರಣ ನಾನು ಇದನ್ನು ಬಾಳೆಹಣ್ಣನ್ನು 2 ತುಂಡು ಮಾಡಿ ಅದರಿಂದ ಪೀಸಸ್ ಮಾಡ್ತಾ ಇದ್ದೇನೆ. ನಿಮ್ಮ ಹತ್ರ ದೊಡ್ಡ ಪಾತ್ರೆ ಇದ್ದರೆ, ಬಾಣಲೆ ಎಲ್ಲ ಒಂದು ಸ್ವಲ್ಪ ದೊಡ್ಡದೇ ಇದ್ದರೆ ಬೇಕಾದರೆ ಕಟ್ ಮಾಡದೆ ಹಾಕೋಬೋದು. ಇನ್ನು ನೆಕ್ಸ್ಟ್ ನಾನಿಲ್ಲಿ ಮಾಡಿಟ್ಕೊಂಡಂಥ ಹಿಟ್ಟಿತ್ತು ನೋಡಿ, ಅದಕ್ಕೆ ಈ ಬಾಳೆಹಣ್ಣಿನ ಪೀಸಸ್ ಎಲ್ಲ ಹಾಕಿ ಇನ್ನು ಡಿಪ್ ಮಾಡಿ ಫ್ರೈ ಮಾಡಿದರೆ ಆಯಿತು. ನಾನು ಹೇಳಿದಾಗೆ ನೀವು ಈ ಹಿಟ್ಟನ್ನು ಕಲಸಿ ಒಂದು ಕಾಲು ಗಂಟೆ ಆದರೂ ಇಟ್ಟರೆ ಅದು ತುಂಬ ಒಳ್ಳೆ ಸೆಟ್ಟಾಗಿ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬರ್ತದೆ ನಿಮ್ಮ ಪೋಡಿ. ಆಗಲೇ ಡೈರೆಕ್ಟ್ ಮಾಡ್ಕೋಬೋದು, ಆದರೆ ಡಿಫ್ರೆಂಟ್ ಗೊತ್ತಾಗ್ತದೆ ನಿಮಗೆ ಇಟ್ಟು ಮಾಡೋದಕ್ಕೂ ಡೈರೆಕ್ಟ್ ಆಗಲೇ ಮಾಡೋದಕ್ಕೂ ತುಂಬ ಚೇಂಜಸ್ ಬರ್ತದೆ. ಇನ್ನೆಲ್ಲವನ್ನು ಇದೇ ಥರ ನಾನು ಹಿಟ್ಟಲ್ಲೇ ಡಿಪ್ ಮಾಡಿ ಈ ಥರ ಎಣ್ಣೆಗೆ ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ನಾನು ಸನ್ಫ್ಲವರ್ ಆಯಿಲೇ ಯೂಸ್ ಮಾಡಿಕೊಂಡಿದ್ದೇನೆ. ಇನ್ನು ಎರಡು ಬದಿಯನ್ನು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೆ ನಾವೊಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಂತೂ ಮಕ್ಕಳಂತೂ ನಮ್ಮ ಮನೆಯಲ್ಲಿ ಅಂತೂ ಮಕ್ಕಳಿಗೆ ತುಂಬ ಇಷ್ಟ ಅಂತಲೇ ಹೇಳ್ಬೋದು ಈ ತಿಂಡಿ. ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಈ ತಿಂಡಿ. ಇದು ಕೇರಳದ ಸ್ಪೆಷಲ್ ತಿಂಡಿ ಅಂತಲೇ ಹೇಳ್ಬೋದು. ಕೇರಳದಲ್ಲೆಲ್ಲ ಎಷ್ಟು ಸಿಗುವಂತಹ ಈ ಸ್ನ್ಯಾಕ್ಸ್ ಇದು.
ತುಂಬ ಟೇಸ್ಟಿಯಾಗಿ ಬರ್ತದೆ. ಟೀ ಅಥವಾ ಕಾಫಿ ಜೊತೆ ಇದು ಒಳ್ಳೆಯ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ, ಹೆಚ್ಚೇನು ಕೆಲಸ ಇಲ್ಲ. ಈ ಥರ ನೇಂದ್ರ ಬಾಳೆಹಣ್ಣಿದ್ರೆ ನೀವು ಕೂಡ ಒಂದು ಸಲ ರೆಸಿಪಿ ಟ್ರೈ ಮಾಡಿ ನೋಡಿ. Thank you.